ಮಾನ್ಯ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಫೋನ್ ಮುಖಾಂತರ ಒಂದು ಪೂರ್ವಭಾವಿ ಸಭೆಯನ್ನ ಅಥಣಿಯಿಂದಲೇ ಪ್ರಾರಂಭ ಮಾಡೋಣ. ಯಾಕಂತಂದ್ರೆ ಅಥಣಿ ಅಂತಂದ್ರೆ ಅದೊಂದು ಶಿವಯೋಗಿಗಳ ಪುಣ್ಯ ಸ್ಥಳ. ಆ ಪುಣ್ಯ ಸ್ಥಳದಿಂದಲೇ ಈ ಒಂದು ಕಾರ್ಯಕರ್ತರ ಸಭೆಯನ್ನ ಆರಂಭಿಸೋಣ ಅಂತ ತಿಳ್ಕೊಂಡು ಇದು ಮೊದಲನೇ ಸಭೆಯನ್ನ ಚುನಾವಣೆಯ ಅಭ್ಯರ್ಥಿ ಘೋಷಣೆ ಆದ್ಮೇಲೆ ಮೊದಲನೇ ಸಭೆಯನ್ನು ನಾವು ಎಲ್ಲಿ ಮಾಡ್ತೀವಪ್ಪ ಅಂತಂದ್ರೆ ಅದು ಈ ಮತಕ್ಷೇತ್ರದ ಈಶಾನ್ಯ ದಿಕ್ಕಿನಲ್ಲಿರ್ತಕ್ಕಂಥ ಅಥಣಿಯಿಂದ, ಅದು ಪುಣ್ಯಭೂಮಿ. ಬಹುತೇಕ ಅನೇಕ ಪಕ್ಷಗಳು ನಾವು ಬಹಳ ದಿವಸದಿಂದ ಒಂದು 30, 35 ವರ್ಷದಿಂದ ನೋಡಿದ್ದೇವೆ. ಯಾವುದೇ ಪಕ್ಷದ ಪ್ರಥಮ ಸಭೆ ಅಥಣಿಯಲ್ಲಿ ಯಾವಾಗ ಆಗುತ್ತೋ ಅವಾಗ ನಮಗೆ ಶುಭ ಸಂಕೇತ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಒಂದು ಮೊದಲನೇದು ಇದು ಪುಣ್ಯ ಭೂಮಿ. ಇವತ್ತು ನೀವು ಇಲ್ಲಿ ಬಂದಿರತಕ್ಕಂಥವ್ರು ಚುನಾವಣೆಯನ್ನ ನಿರ್ವಹಿಸ್ತಕ್ಕಂಥ, ಚುನಾವಣೆಯನ್ನ ಜವಾಬ್ದಾರಿ ಹೊತ್ತು ಮಾಡ್ತಕ್ಕಂಥ ಜವಾಬ್ದಾರಿಯುತವಾಗಿರ್ತಕ್ಕಂಥ ಇವತ್ತು ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಬಂದಿದೆ. ನಮ್ಮಲ್ಲಿ ಎರಡು ಆಲೋಚನೆ ಇರಬೇಕು. ಭಾರತೀಯ ಜನತಾ ಪಕ್ಷದ ವೈಫಲ್ಯ, ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ ಸಾಧನೆ. ಇದನ್ನ ನಿಮಗೇನು ಜವಾಬ್ದಾರಿ ಕೊಟ್ಟಿರ್ತಾರಲ್ಲ, ಆ ಮತದಾರರಿಗೆ ಪ್ರತಿನಿತ್ಯ ನೀವು ಹೇಳ್ತಕ್ಕಂಥ ಕೆಲಸ ಆಗ್ಬೇಕು. ಸಿದ್ದರಾಮಯ್ಯನವರು ಬಂದ ಮೇಲೆ 5 ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟರು. ಹೆಣ್ಮಕ್ಳಿಗೆ ಬಸ್ ಫ್ರೀ ಕೊಟ್ಟರು, ನಿರುದ್ಯೋಗಿ ಯುವಕರಿಗೆ ವಿದ್ಯಾನಿಧಿ ಕೊಟ್ಟರು, ಅದರ ಜೊತೆಗೆ 200 ಯೂನಿಟ್ ಕಡಿಮೆ ಇರ್ತಕ್ಕಂಥವರಿಗೆ ಎಲ್ರಿಗೂ ಕೂಡ ಉಚಿತವಾಗಿ ವಿದ್ಯುತ್ ಕೊಟ್ಟರು, 10 ಕೆಜಿ ಇವತ್ತು ರೇಷನ್ ಕೊಡ್ತಕ್ಕಂಥದ್ದು ಇರ್ಬೋದು. ಅದರ ಜೊತೆಗೆ ಇವತ್ತು ಅನೇಕ ಜನಪರವಾಗಿರ್ತಕ್ಕಂಥ ಯೋಜನೆ. ಇವತ್ತು ನೀವು ಒಂದು ಆಲೋಚನೆ ಮಾಡಬೇಕು. ಇವತ್ತು ಪಂಚ ಗ್ಯಾರಂಟಿ ಯೋಜನೆಗಳಿಗೆ ಸುಮಾರು 55,000 ಕೋಟಿ ರೂಪಾಯಿಗಳ ಪ್ರತಿ ವರ್ಷ ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ಮೀಸಲಾಗಿಟ್ಟಿರ್ತಕ್ಕಂಥ ಒಂದು ಹಣಕಾಸಿನ ವ್ಯವಸ್ಥೆ. ಇಂಥ ಸಂದರ್ಭದಲ್ಲಿ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ, ವಿಶೇಷವಾಗಿ ಸಿದ್ದರಾಮಯ್ಯನವರಿಗೆ ಅಥಣಿ ಕ್ಷೇತ್ರದ ಜನರ ಪರವಾಗಿ ಇವತ್ತು ಅಭಿನಂದನೆಗಳನ್ನು ನಾವು ಹೇಳಬೇಕಾಗ್ತದೆ.